ಹಾಯ್ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಸಜ್ಜೆಯಿಂದ ಮಾಡುವಂಥ ಮಸಾಲ ದೋಸೆ, ಹಾಗೆ ಇದ್ರ ಜೊತೆಗೆ ಟೊಮೊಟೊ ಕಾಯಿ ಅಂದರೆ ಹಸಿರು ಟೊಮೊಟೊ ಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ. ಈ ಸಜ್ಜೆ ದೋಸೆ ಜೊತೆಗೆ ಇದು ಹಸಿರು ಟೊಮೊಟೊ ಕಾಯಿ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಈ ದಿನ ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು, ಈ ಸಜ್ಜೆ ಹಿಟ್ಟು ನಾನು ರಾತ್ರಿ ರುಬ್ಬಿ ಒಂದಿನ ಪೂರ್ತಿ ರಾತ್ರಿ ಇಟ್ಕೊಂಡಿದ್ದೀನಿ. ಈ ಥರ ಚೆನ್ನಾಗೀಗ ಹಿಟ್ಟು ಉಬ್ಬಿಕೊಂಡಿದೆ. ಈಗ ನೀವು ನೋಡ್ಬೋದು ಹಗುರವಾಗಿ ಆಗಿದೆ. ಹಾಗೆ ನಾವು ದೋಸೆ ಮಾಡಿದಾಗ ಗರಿಗರಿನೂ ಆಗುತ್ತೆ, ಹಾಗೆ ಮೃದುವಾಗಿ ಕೂಡ ಆಗುತ್ತೆ ಈ ಥರ ದೋಸೆ ಹಿಟ್ಟು ಉಬ್ಬಿದರೆ. ಈಗ ತವದಲ್ಲಿ ಈಗ ನೀವು ನೋಡ್ಬೋದು, ಈ ರೀತಿ ನಮಗೆ ತಳು ಅಂದರೆ ತಳುವಾಗಿ ಕೂಡ ಮಾಡ್ಕೊಳ್ಬೋದು, ಇಲ್ಲ ನೀವು ದಪ್ಪ ಕೂಡ ಮಾಡ್ಕೊಳ್ಬೋದು. ಈ ರೀತಿ ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಕೊಂಡು ಆಮೇಲೆ ಕೊಬ್ಬರಿ ಚಟ್ನಿ, ನೀವು ಆಲೂಗಡ್ಡೆ ಪಲ್ಯ ಈ ಥರ ಮಧ್ಯದಲ್ಲಿ ಇಟ್ಕೊಂಡ್ರೆ ಈ ಒಂದು ಸಜ್ಜೆಯ ಮಸಾಲೆ ದೋಸೆ ರೆಡಿ ಆಗುತ್ತೆ. ಈ ರೀತಿ ನಾವು ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ, ಹಾಗೆ ಹೆಲ್ತಿ ಕೂಡ ಒಳ್ಳೇದಂತಲೇ ಹೇಳ್ಬೋದು. ಬಿಸಿ ಬಿಸಿ ಇದ್ದಾಗ ಟೊಮೊಟೊ ಕಾಯಿ ಚಟ್ನಿ, ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ ಜೊತೆಗೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೆಕ್ಸ್ಟ್ ಇದು ಈಗ ಮಾಡೋಣ. ಸಜ್ಜೆ ತೊಗೊಂಡಿದ್ದೀನಿ. ಈಗ ನೀವು ನೋಡ್ಬೋದು, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕ್ಲೀನ್ ಮಾಡಿ. ಇದು ಒಂದು ಪರ್ಲ್ ಮಿಲೆಟ್ ಅಂತ ಹೇಳ್ತಾರೆ. ಇದು ಹೇಗೆ ನಾವು ಈಗ ರಾಗಿ ಆಗಿರ್ಬೋದು, ನವಣೆ ಆಗಿರ್ಬೋದು, ಸಾಮೆ, ಇವೆಲ್ಲ ಈ ಒಂದು ಹೆಲ್ತಿಗೆ ಒಳ್ಳೇದಂತಲೇ ಹೇಳ್ಬೋದು. ಈ ಮಿಲೆಟ್ ನಾವೇ ಅಕ್ಕಿ ವೈಟ್ ರೈಸು ನಮಗೆ ಯಾರಾದರೂ ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂದರೆ ಈ ರೀತಿ ಸಜ್ಜೆಯಿಂದ ಕೂಡ ಮಾಡ್ಕೊಳ್ಬೋದು ದೋಸೆ. ಹೇಗೆ ನಾವು ಅಕ್ಕಿ ಅಕ್ಕಿ ದೋಸೆ, ಮಸಾಲೆ ದೋಸೆ ಮಾಡ್ಕೊಂತೀವಿ ಅದೇ ರೀತಿಯೇ ಮಾಡ್ಕೊಳ್ಬೋದು ಈ ಒಂದು ಸಜ್ಜೆ ದೋಸೆ. ಈಗ ಮೂರು ಕಪ್ ಹಾಕ್ತಾಯಿದ್ದೀನಿ. ಈಗ ನೀವು ನೋಡ್ಬೋದು, ಇದೇ ಒಂದು ಕಪ್ಲಿಂದ ಮೂರು ಕಪ್ಪು ಸಜ್ಜೆ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇದಕ್ಕೆ ಬಂದು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ ನೆನೆಸೋದಕ್ಕೆ, ಆರರಿಂದ ಏಳು ಗಂಟೆ ಬೇಕು. ಹಾಗೆ ಒಂದು ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದು ಬಂದು ಒಂದು ಎರಡು ಗಂಟೆ ನೆನೆಸಿದ್ರೆ ಸಾಕು, ಉದ್ದಿನಬೇಳೆ ಜಾಸ್ತಿ ಏನು ಬೇಕಿಲ್ಲ. ಇದಕ್ಕೆ ನಾನೀಗ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಒಂದು ಅಥವಾ ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ಬೋದು ಕಡಲೆಬೇಳೆ. ಹಾಗೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಮೆಂತೆ ಬೀಜ ಹಾಕ್ತಾಯಿದ್ದೀನಿ, ಮೆಂತೆ ಕಾಳು ಹಾಕ್ತಾಯಿದ್ದೀನಿ. ಇವೆರಡು ಸಪ್ರೇಟಾಗಿ ತೊಳೆದು ಸಪ್ರೇಟಾಗಿ ನೆನೆಸಿಡಬೇಕಾಗುತ್ತೆ. ಸಜ್ಜೆ ಬಂದು ಏಳರಿಂದ ಎಂಟು ಗಂಟೆ ನೆನೆಸ್ಬೇಕು, ಉದ್ದಿನಬೇಳೆ ಬಂದು ಎರಡು ಗಂಟೆ ನೆನೆಸಿದರೆ ಸಾಕಾಗುತ್ತೆ. ಈಗ ನೆನೆಸೋದಕ್ಕೆ ಇಟ್ಕೊಳ್ಳೋಣ. ಒಂದು ಎಂಟು ಗಂಟೆ ನಾನು ನೆನೆಸಿದ್ದೀನಿ. ಈಗ ಸಜ್ಜೆ ಚೆನ್ನಾಗಿ ನೆಂದಿದೆ. ಈಗ ನಾವು ಕೈಲಿಂದ ಇಚ್ಚಿಕ್ಕಿದ್ರೆ ಸ್ವಲ್ಪ ನೆಂದಿದೆ ಅಂತ ಗೊತ್ತಾಗುತ್ತೆ. ಈಗ ಇದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ನಲ್ಲಿ ನೈಸಾಗಿ ಹಿಟ್ಟು ಮಾಡ್ಕೊಳ್ಳೋಣ. ಇದು ಕೂಡ ಅಷ್ಟೇ, ನಾನು ಉದ್ದಿನಬೇಳೆ ಮಿಕ್ಸ್ ಮಾಡ್ತಾ ಇಲ್ಲ, ಇದು ಕೂಡ ಇಲ್ಲಿ ಸಪ್ರೇಟಾಗಿ ರುಬ್ಬಿಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಆ್ಯಡ್ ಮಾಡಿ ಈ ಥರ ರುಬ್ಬಿಕೊಂಡಿದ್ದೀನಿ. ಈಗ ನೀವು ನೋಡ್ಬೋದು, ಚೆನ್ನಾಗೀಗ ನುಣ್ಣಗೆ ರುಬ್ಬಿ ರುಬ್ಬಿಕೊಂಡಿದ್ದೀನಿ. ಇದೇ ರೀತಿ ನಾವು ಉಳಿದಿರೋಂಥ ಸಜ್ಜೆನ ರುಬ್ಬಿಕೊಳ್ಳೋಣ. ರುಬ್ಬಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ ಈ ರೀತಿ. ಈಗ ಮೊದಲಿಗೆ ನಾನು ಸಜ್ಜೆ ರುಬ್ಬಿಕೊಳ್ತಾ ಇದ್ದೀನಲ್ಲ, ಅದಾದ ನಂತರ ಉದ್ದಿನಬೇಳೆ ರುಬ್ಬಿಕೊಳ್ಳೋಣ. ಈಗ ತಿರುಗಿ ಇನ್ನು ಉಳಿದಿರೋಂಥವೆಲ್ಲ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಉದ್ದಿನಬೇಳೆ ರುಬ್ಬಿಕೊಳ್ತಾ ಇದ್ದೀನಿ. ಇದು ಕೂಡ ಹಾಗೆ ನೈಸಾಗಿ ನಾನು ರುಬ್ಬಿಕೊಳ್ತಾ ಇದ್ದೀನಿ.
ಈಗ ಎರಡು ರುಬ್ಬಿದ ನಂತರ ಒಂದು ಪಾತ್ರೆಯಲ್ಲಿ ಎರಡು ಜೊತೆಗೆ ಹಾಕ್ಕೊಳ್ಳೋಣ. ಈಗ ನೀವು ನೋಡ್ಬೋದು, ಮೊದಲಿಗೆ ಸಜ್ಜೆ ರುಬ್ಕೊಂಡಿದ್ದೀನಿ, ಹಾಗೆ ಈಗ ಉದ್ದಿನಬೇಳೆ ರುಬ್ಬಿ ಹಾಕ್ತಾಯಿದ್ದೀನಿ. ಚೆನ್ನಾಗಿದು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನೀಗ ಉಪ್ಪಾಗಲಿ ಏನೂ ಹಾಕ್ತಾಯಿಲ್ಲ, ಮೊದಲಿಗೆ ಅಷ್ಟೇ ಮಿಕ್ಸ್ ಮಾಡಿ ಹಾಗೆ ನಾನು ಒಂದು ರಾತ್ರಿ ಪೂರ್ತಿ ಒಂದು ಇಲ್ಲಾಂದರೆ ಏಳರಿಂದ ಎಂಟು ಗಂಟೆ ಅಥವಾ ಹತ್ತು ಗಂಟೆ ನೆನೆಸಿಡ್ಬೇಕಾಗುತ್ತೆ. ಇದು ಹಿಟ್ಟು ಚೆನ್ನಾಗಿ ಉಬ್ಬಿಕೊಳ್ಳುತ್ತೆ. ಈ ಥರ ನಾನು ಇಟ್ಕೊಂಡಿದ್ದೀನಿ. ಕೆಳಗೊಂದು ಸ್ವಲ್ಪ ಕುಕ್ಕರ್ ಇಟ್ಟು ಈ ಥರ ಮೇಲೆ ಒಂದು ಈಗ ಪ್ಲೇಟ್ ಮುಚ್ತಾ ಇದ್ದೀನಿ, ಲಿಡ್ ಮುಚ್ಚಿ ಅದ್ರ ಮೇಲೆ ಇನ್ನೊಂದು ದೊಡ್ಡದಾಗಿರೋಂಥ ಪಾತ್ರೆನ ಈ ಥರ ಉಲ್ಟಾ ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗೀಗ ಈ ಥರ ನಾವು ಇಡೋದ್ರಿಂದ ಉಬ್ ಚೆನ್ನಾಗಿ ಹಿಟ್ಟು ಉಬ್ಬಿಕೊಳ್ಳುತ್ತೆ. ಈಗ ಇಡೋಣ ಓವರ್ ನೈಟು ಅಥವಾ ಎಂಟರಿಂದ ಒಂಬತ್ತು ಗಂಟೆ ಆ ಥರ ನಾವು ನೆನೆಸಿಟ್ಕೊಳ್ಬೋದು. ಇದು ಒಳಗೆ ಹಿಟ್ಟು ಚೆನ್ನಾಗೀಗ ಉಬ್ಬುತ್ತೆ. ಈಗ ನೀವು ನೋಡ್ಬೋದು, ನಾನು ಬೆಳಗ್ಗೆ ಒಂದು ಪೂರ್ತಿ ರಾತ್ರಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಈಗ ಹಿಟ್ಟು ಉಬ್ಬಿಕೊಂಡಿದೆ. ಈಗ ಈ ರೀತಿ ಆಗಿದೆ. ತುಂಬಾ ಸಾಫ್ಟ್, ಮೃದುವಾಗಿಯೂ ಆಗುತ್ತೆ, ಗರಿಗರಿ ಕೂಡ ಆಗುತ್ತೆ ಈ ಥರ ಹಿಟ್ಟು ಚೆನ್ನಾಗಿ ಉಬ್ಬಿದರೆ. ಈಗ ನೋಡ್ಬೋದು ನೀವು, ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪೂರ್ತಿ ಕೆಳಗಡೆ ಹೋಗುತ್ತೆ. ಅರ್ಧದಷ್ಟು ಇತ್ತಲ್ಲ ನಾವು ಹಾಕಿದಾಗ ಅಷ್ಟು ಆಗುತ್ತೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದರೆ. ಈಗ ಇದಕ್ಕೆ ನಾನೀಗ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಕಡೆ ತೆಗೆದಿಟ್ಕೊಳ್ಳೋಣ. ಒಂದು ಅರ್ಧ ಗಂಟೆ ಹಾಗೆ ಉಪ್ಪು ಕಲಸಿದ ಮೇಲೆ ಹಾಗೆ ಇಟ್ಕೊಳ್ಳೋಣ. ಒಂದು ಸಲ ಚೆನ್ನಾಗಿ ಕಲಸಿ ಒಂದು ಕಡೆ ಇಟ್ಕೊಳ್ಳೋಣ. ನೆಕ್ಸ್ಟ್ ಈಗ ಟೊಮೊಟೊ ಕಾಯಿ ಚಟ್ನಿ ಮಾಡೋದು ಹೇಗೆಂದು ನೋಡೋಣ. ಮೆಣಸಿನ್ಕಾಯಿ, ಹಸಿ ಟೊಮೊಟೊ ಕಾಯಿ, ಈರುಳ್ಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ದಪ್ಪ ದಪ್ಪವಾಗಿ. ಈ ಥರ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಎಣ್ಣೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿದು ಕುಕ್ ಮಾಡ್ಕೊಳ್ಳೋಣ. ಮೆತ್ತಗಾಗೋವರೆಗೆ ನಾವು ಬೇಯಿಸ್ಕೊಳ್ಳೋಣ. ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ ಇದೆ ಇದು ಹಸಿ ಟೊಮೊಟೊ ಕಾಯಿ ಚಟ್ನಿ, ನೀವು ಅದು ಕೂಡ ನೋಡ್ಬೋದು. ಹಾಗೆ ನಾನು ಈ ಒಂದು ದೋಸೆ ಜೊತೆಗೆ ಕೂಡ ಹಾಕ್ತಾಯಿದ್ದೀನಿ. ಸಪ್ರೇಟಾಗಿ ಕೂಡ ನನ್ನ ಚಾನಲ್ನಲ್ಲಿದೆ, ಅದು ಕೂಡ ನೀವು ನೋಡಿ. ಈ ಥರ ಚೆನ್ನಾಗಿ ಈಗ ಬೇಯಿಸ್ಕೊಂಡಿದ್ದೀನಿ. ಮೆತ್ತಗಾಗಬೇಕು. ಟೊಮೊಟೊ ಆಗಿರ್ಬೋದು, ಮೆಣಸಿನ್ಕಾಯಿ, ಟೊಮ್ ಈರುಳ್ಳಿ ಚೆನ್ನಾಗಿ ಮೆತ್ತಗಾದ ನಂತರ ಸ್ವಲ್ಪ ಆರೋದಕ್ಕೆ ಬಿಟ್ಕೊಳ್ಳೋಣ. ಹಾಗೆ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿದು ಆರುತ್ತೆ, ತಣ್ಣಗಾಗುತ್ತೆ. ಅದಾದ ನಂತರ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಬೆಲ್ಲ, ಒಂದು ಒಂದು ಟೀ ಸ್ಪೂನಷ್ಟು ಬೆಲ್ಲ, ಆಮೇಲೆ ಶೇಂಗಾ ಪುಡಿ ಚೆನ್ನಾಗಿ ಹುರಿದು ಸಿಪ್ಪೆ ತೆಗೆದು ಪುಡಿ ಮಾಡಿ ಇಟ್ಕೊಂಡಿದ್ದು ಎರಡು ಟೇಬಲ್ ಸ್ಪೂನು ಶೇಂಗಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕೋಣ. ಈಗ ಈಗ ನೀವು ನೋಡ್ಬೋದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತರಿ ತೆರೆಯಾಗಿ, ತೀರ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತೆರೆಯಾಗಿ ಈ ರೀತಿ ರುಬ್ಬಿಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಈಗ ತವಾ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಈರುಳ್ಳಿಯಿಂದ ಉಜ್ಕೊಳ್ಳೋಣ. ಈ ಥರ ಉಜ್ಜಿ ಮಾಡೋದ್ರಿಂದ ದೋಸೆ ಅಂಟಿಕೊಳ್ಳಲ್ಲ ತಳಕ್ಕೆ, ಕ್ಲೀನಾಗಿ ಬರುತ್ತೆ. ಆಮೇಲೆ ಈರುಳ್ಳಿಯಿಂದ ಈ ಥರ ಮಾಡಿದ ನಂತರ ಒಂದು ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಳ್ಳೋಣ. ನಂತರ ಈಗ ಒಂದು ಚಮಚ ದೋಸೆ ಹಿಟ್ಟು ಹಾಕ್ಕೊಂಡು ಈ ಥರ ನಿಮಗೆ ರೌಂಡಾಗಿ ಮಾಡ್ಕೊಂಡ್ಮೇಲೆ ನಿಮಗೆ ತಳು ಬೇಕಂದರೆ ತಳು ಮಾಡ್ಕೊಬೋದು, ಇಲ್ಲ ದಪ್ಪ ಅಂದರೆ ದಪ್ಪ ಮಾಡ್ಕೊಳ್ಬೋದು. ಈ ರೀತಿ ರೌಂಡಾಗಿ ಮಾಡ್ಕೊಳ್ಳೋಣ. ಹೇಗೆ ನಾವು ಅಕ್ಕಿ ಮಸಾಲ ದೋಸೆ ಹೇಗೆ ಮಾಡ್ಕೊಳ್ತೀವಿ ಅದೇ ರೀತಿಯೇ ಮಾಡ್ಕೊಳ್ಬೋದು. ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ ಇಲ್ಲ ನಿಮಗೆ ಎಣ್ಣೆ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಚಟ್ನಿ ಪುಡಿ ಹಾಗೆ ಮಧ್ಯದಲ್ಲೇ ಆಲೂಗಡ್ಡೆ ಪಲ್ಯ ಈ ಥರ ಮಧ್ಯದಲ್ಲಿ ಇಟ್ಕೊಂಡ್ರೆ ಈಗ ಈ ಒಂದು ಸಜ್ಜೆಯ ಮಸಾಲ ದೋಸೆ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಸಜ್ಜೆಯ ಮಸಾಲ ದೋಸೆ ಹೇಗೆ ಮಾಡೋದೊಂದು. ಹಾಗೆ ನನ್ನ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಟೊಮೊಟೊ ಕಾಯಿ ಚಟ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಟೆ ಭಾಳನೇ ರುಚಿಯಾಗಿರುತ್ತೆ. ಹಾಗೆ ಕೊಬ್ಬರಿ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇದ್ದಾಗ ಈ ಒಂದು ಟೊಮೊಟೊ ಕಾಯಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ, ಆಮೇಲೆ ಹಸಿ ಕೊಬ್ಬರಿ ಚಟ್ನಿ ಜೊತೆಗೆ ಸರ್ವ್ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಒಂದು ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.